ಹೋ ಬಂದ್ರ ಸ್ನೇಹಿತರೆ, ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ, ಡೈಲಿ ಎಷ್ಟು ವಿಡಿಯೋ ಅಪ್ಲೋಡ್ ಮಾಡ್ಬೋದು? ತುಂಬಾ ಜನಕ್ಕೆ ಇದೊಂದು ಡೌಟ್ ಇರುತ್ತೆ. ಕೆಲವರು ಶಾರ್ಟ್ ಮಾಡೋರು ಐದು ಮಾಡ್ಬೋದಂತೆ, ಹತ್ತು ಮಾಡ್ಬೋದಂತೆ ಅಂತ ಹೇಳ್ತಾರೆ. ಕೆಲವರು ಲಾಂಗ್ ವಿಡಿಯೋ ಮಾಡೋರು ನಾಲ್ಕು ಮಾಡ್ಬೋದಂತೆ, ಐದು ಮಾಡ್ಬೋದಂತೆ ಅಂತ ಹೇಳ್ತಾರೆ. ಯೂಟ್ಯೂಬ್ ಏನ್ ಹೇಳುತ್ತೆ, ಯೂಟ್ಯೂಬ್ ಅಲ್ಲಿ ಇದೆಯಾ ರೂಲ್ಸು ಇಷ್ಟು ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅಂತ ಕಂಪ್ಲೀಟ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನಿಮ್ಮ ಚಾನಲ್ ಮೇಲೆ ಎಷ್ಟು ವಿಡಿಯೋ ಅಪ್ಲೋಡ್ ಮಾಡ್ಬೋದು, ಯಾವಾಗ ಗ್ರೋತ್ ಆಗುತ್ತೆ, ಏನು ಅಂತ ಕಂಪ್ಲೀಟ್ ಡೀಟೇಲ್ ಆಗಿ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ ಬನ್ನಿ. ಓಕೆ ಭರತ್, ನೋಡೋದಲ್ಲ, ಎಲ್ಲಾರು ಕ್ವಶನ್ ಇದೆ ವಾಟ್ಸಪ್ಪಲ್ಲಿ.
ಹ್ಮ್
ಮಾತು ಮುಂಚೆ ಎಷ್ಟು ವಿಡಿಯೋ ಅಪ್ಲೋಡ್ ಮಾಡ್ಬೋದು ಸರ್, ದಿನಕ್ಕೆ ಎಷ್ಟು ವಿಡಿಯೋ ಅಪ್ಲೋಡ್ ಮಾಡ್ಬೋದು ಸರ್, ನಂದು ಶಾರ್ಟ್ ಚಾನಲ್ ಸರ್, ಒಂದು ಲಾಂಗ್ ವಿಡಿಯೋ ಚಾನಲ್ ಸರ್ ಅಂತ ಕ್ವಶನ್ ಕೇಳ್ತಾ ಇರ್ತಾರೆ. ಇದ್ರ ಬಗ್ಗೆ ನೀನು ಹೇಳ್ತೀಯ, ಯೂಟ್ಯೂಬ್ ಏನು ಹೇಳ್ತೀರ ಬಗ್ಗೆ ರೂಲ್ಸ್?
ಯೂಟ್ಯೂಬ್ ಪ್ರಕಾರ ಬಂದ್ಬಿಟ್ಟು ಏನಂದ್ರೆ ಪಾಪ, ಈಗ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕ್ತಾರೆ, ಒಂದು ಕಮ್ಯುನಿಟಿ ಪೋಸ್ಟ್ ನೋಟಿಫಿಕೇಶನ್ ಕಳಿಸ್ತಾರೆ.
ಹ್ಮ್
ಮತ್ತೆ ನಿಮ್ಗೆ ಮೂರ್ ವಿಡಿಯೋ ಯಾವ್ದಾದ್ರು ಆಗ್ಲಿ, ಲೈವ್ ಆಗ್ಲಿ, ಶಾರ್ಟ್ ಆಗ್ಲಿ, ವಿಡಿಯೋ ಆಗ್ಲಿ, ಮೂರ್ ಶಾರ್ಟ್ ವಿಡಿಯೋ ಅಥವಾ ಮೂರ್ ಲೈವ್ ಅಥವಾ ಮೂರ್ ವಿಡಿಯೋ ಪ್ಲಸ್ ಇದ್ರ ಜೊತೆಗೆ ಒಂದು community post notification.
ಹ್ಮ್ ಓಕೆ ಹ್ಮ್
So ಒಟ್ಟಾರೆ ನಾಲ್ಕು ನೋಟಿಫಿಕೇಶನ್ ಒಂದ್ ದಿನಕ್ಕೆ ಕಳಿಸ್ತಾರೆ.
okay
ಲೆಕ್ಕಕ್ಕೆ ಮೂರು ವಿಡಿಯೋ ನೋಟಿಫಿಕೇಶನ್, ಒಂದು ಕಮ್ಯುನಿಟಿ ನೋಟಿಫಿಕೇಶನ್ ಪಾಪ.
ಹಾಂ ಓಕೆ
ಸೊ ಎಲ್ಲಾ ಕ್ಯಾಟಗರಿಗೆ ನಾನು ಇಷ್ಟೇ ಸಜೆಷನ್ ಮಾಡೋದು, ನೀವು ಡೈಲಿ ಅಪ್ಲೋಡ್ ಮಾಡ್ರಿ ಬಿಡು ವಿಡಿಯೋ ಒಳ್ಳೇದು. Because ಇಂಥ ಒಂದು ಕಾಂಪಿಟೇಷನ್ ಅಲ್ಲಿ ಡೈಲಿ ಅಪ್ಲೋಡ್ ಮಾಡ್ತಾ ಇದ್ರೆ ಇಂಪ್ರೆಷನ್ ಜಾಸ್ತಿ ಆಗೇ ಆಗುತ್ತೆ.
ಓಕೆ
ಒಂದೊಂದ್ ಕ್ಯಾಟಗರಿಲಿ ಪಾಸಿಬಲ್ ಇಲ್ಲ, because ಒಂದ್ಸತಿ ಮ್ಯೂಸಿಕ್ ಕ್ಯಾಟಗರಿ ಇದ್ರೆ ಕಷ್ಟ, ಟ್ರಾವೆಲಿಂಗ್ ಕ್ಯಾಟಗರಿ ಇದ್ರೂ ಕಷ್ಟ, because travelling ಮಾಡ್ಬೇಕು, ಎಡಿಟ್ ಮಾಡ್ಬೇಕು, ಸೊ ಅದೆಲ್ಲ ತುಂಬಾ ಕಷ್ಟ ಆಗುತ್ತೆ.
ಹ್ಮ್ ಹೌದಾ ಮಾಡ್ಬೇಕು. ಹ್ಮ್
ಆಮೇಲೆ ಒಂದೊಂದ್ಸತಿ ಅಕಸ್ಮಾತ್ ಏನಾದ್ರು ನೀವು ಆ ಬಿಗ್ ಬಿಗ್ ಗೇಮ್ ಪ್ಲೇಸ್ ಆಡ್ತಾ ಇದೀರ ಅಂತ ಅಂದ್ರೆ ಅದು ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್
ಸೊ ಇಂತಿಂತ ಕ್ಯಾಟಗರಿ ನಾನು ಇಷ್ಟೇ ಸಜೆಸ್ಟ್ ಮಾಡೋದು.
ಹ್ಮ್
ಈ particular hard hard categories, especially entertainment ಕೂಡ ಅಷ್ಟೇ ಪಾಪ. ಕಾಮಿಡಿ ಮಾಡ್ಬೇಕಂದ್ರೆ ಒಂದ್ ಸೀನ್ ಪ್ಲಾನ್ ಮಾಡ್ಬೇಕು, ಈ ತರ ಸೀನ್ ಬರ್ಬೇಕು, ಅದ್ರಿಗೆ ಒಂದ್ ಸ್ವಲ್ಪ ಕಾಮಿಡಿ ಸೀನ್ ಹಾಕ್ಬೇಕು.
ಹ್ಮ್ ಹ್ಮ್
ಸೊ ಜಾಸ್ತಿ ಎಲ್ಲ ಎಡಿಟಿಂಗ್ ಇದೆ ಇಂತಿರ್ಗಿಲ್ಲ.
ಹ್ಮ್
ಸೊ ಅವರೆಲ್ಲ ಏನ್ ಮಾಡ್ತಾರೆ, ವಾರಕ್ಕೆ ಎರಡ್ ಅಥವಾ ಮೂರ್ ಅಪ್ಲೋಡ್ ಮಾಡ್ತಾರೆ.
ಹ್ಮ್
ಅಕಸ್ಮಾತ್ ಸಖತ್ ಕ್ವಾಲಿಟಿ ಕಂಟೆಂಟ್ ಕೊಡ್ತಾ ಇದೀರಾ, ಆಮೇಲೆ ಜನರು ಇಷ್ಟ ಪಡ್ತಿದೀರಾ ಅಂತ ಅಂದ್ರೆ ವಾರಕ್ಕೆ ಒಂದು ಹಾಕಿ.
ಹ್ಮ್ ಹ್ಮ್
because ಇದರಿಂದ ಇಂಪ್ರೆಷನ್ ರೇಟ್ ಕಮ್ಮಿ ಆಗಲ್ಲ. ಅಕಸ್ಮಾತ್ ಏನಾದ್ರು ಮೀಡಿಯಂ ಕೊಡ್ತಿದ್ಯ ಅಂತಂದ್ರೆ ವಿಡಿಯೋ ಇಂಪ್ರೆಷನ್ ರೇಟ್ ಜಾಸ್ತಿ ಮಾಡ್ಕೊಬೇಕು. ಹೇಗೆ? ಡೈಲಿ ವಿಡಿಯೋಸ್ ಅಪ್ಲೋಡ್ ಮಾಡ್ಬೇಕು. ಆದ್ರೆ ಒಬ್ರೊಬ್ರು ತುಂಬಾ ಪ್ರೆಷರ್ ಇರ್ತಾರೆ, ದಯವಿಟ್ಟು ನಿಮ್ ಮೇಲೆ ಪ್ರೆಷರ್ ಹಾಕೊಂಬೇಡಿ. ಇನ್ನು ಒಂದ್ ಕೆಲ್ಸ ಹೇಳ್ತೀನಿ, ಅಕಸ್ಮಾತ್ ತುಂಬಾ ಪ್ರೆಷರ್ ಅಲ್ಲಿ ಇದ್ದೀರಾ ಅಂತ ಅಂದ್ರೆ ನೀವು ದಿನ ಬಿಟ್ಟು ದಿನ ದಿನ ಅಪ್ಲೋಡ್ ಮಾಡ್ತಾ ಇರಿ. ವಾರಕ್ಕೆ ಆ ಮಿನಿಮಮ್ ಆದ್ರೂ ಮೂರಿಂದ ನಾಲ್ಕು ಅಪ್ಲೋಡ್ ಮಾಡಿ. ಇದು ನನ್ನ ಬೆಸ್ಟ್ ಸಜೆಷನ್ ಪಾಪ. ಆದಷ್ಟು ಅವರ ಕಂಟೆಂಟ್ ಒಳ್ಳೇದಾಗಿರ್ಬೇಕು. Because ಎಲ್ಲ ಪಾಪ ಮುಂಚೆ ಎಲ್ಲ ಏನಾದ್ರು ಕಂಟೆಂಟ್ ಹಾಕ್ದ್ರು ಓಡ್ತಾ ಇತ್ತು, ಕಡಿಮೆ ಕ್ರಿಯೇಟರ್ಸ್ ಇದ್ರು. ಆದ್ರೆ ಈಗ ಕಾಂಪಿಟೇಷನ್ ಇದೆ. ಒಂದ್ ಟಾಪಿಕ್ ಬಗ್ಗೆ ಮಾಡ್ತಾ ಅಂತ ಅಂದ್ರೂ ಲಕ್ಷಾಂತರ ಗಟ್ಲೆ ವಿಡಿಯೋಸ್ ಆಲ್ರೆಡಿ ಮಾಡ್ಬಿಟ್ಟಿದ್ದಾರೆ. ಸೊ ಸ್ವಲ್ಪ ಕ್ಲಿಯರ್ ಆಗಿ ಪ್ಲಾನಿಂಗ್ ಮಾಡ್ಕೊಂಡು ಮಾಡ್ಬೇಕಾಗತ್ತೆ ಇದ್ರಲ್ಲಿ.
ಹ್ಮ್ ಹ್ಮ್
ಸೊ ಸ್ವಲ್ಪ ಟಫ್ ಕಾಂಪಿಟೇಷನ್ ಇದ್ರು ಆ ಕಾಂಪಿಟೇಷನ್ ಇಂದ ನುಗ್ಕೊಂಡು ಹೋಗು ಹೋಗಿ ನೀವು ಸಾಧಿಸ್ಬೇಕಂತ ಅಂದ್ರೆ ನೀವು ಈ ರೀತಿ ಮೆಥಡ್ ಫಾಲೋ ಮಾಡ್ಬೇಕು. ಒಂದು ಒಳ್ಳೆ ವಿಡಿಯೋಸ್ ಹಾಕ್ಬೇಕು.
ಹ್ಮ್
ಚಿಕ್ಕ ಕ್ರಿಯೇಟರ್ಸ್ ಆದ್ರೆ ನೀವು ದಿನ ವಿಡಿಯೋಸ್ ಹಾಕ್ಬೇಕು. ದಿನ ಒಂದ್ ದಿನಕ್ಕೆ ಎಷ್ಟೆಷ್ಟು ವಿಡಿಯೋ ಹಾಕ್ಬೇಕಂದ್ರೆ ಮೂರು, ಎರಡು ವಿಡಿಯೋ ಒಂದು ಶಾರ್ಟ್, ಬೆಳಿಗ್ಗೆ ಒಂದು ವಿಡಿಯೋ, ಮಧ್ಯಾಹ್ನ ಶಾರ್ಟ್, ಮತ್ತೆ ಸಾಯಂಕಾಲ ಒಂದು ವಿಡಿಯೋ.
ಹ್ಮ್
ಸೊ ಈ ರೀತಿ ನೀವು ಫೋಕಸ್ ಮಾಡ್ಬೇಕಾಗತ್ತೆ. ಇಲ್ಲ ಅಂತ ಅಂದ್ರೆ ನೀವು ಮಿನಿಮಮ್ ಆದ್ರೂ ವಾರಕ್ಕೆ ಮೂರಿಂದ ನಾಲ್ಕು ಅಥವಾ ಎರಡರಿಂದ ಮೂರು ಹಾಕ್ಬೇಕಾಗುತ್ತೆ. ಸೊ ಇದು ನನ್ನ ಬೆಸ್ಟ್ ಸಜೆಷನ್ ಪಾಪ. ಈ ರೀತಿ ಒಂದು ಶೆಡ್ಯೂಲ್ ನ ಫಾಲೋ ಮಾಡ್ರೆ ನಿಮ್ಮ ಚಾನೆಲ್ ಗ್ರೋತ್ ಆಗುತ್ತೆ, ಇಂಪ್ರೆಷನ್ ಕೂಡ ಜಾಸ್ತಿ ಬರುತ್ತಂತ ಹೇಳಕ್ಕೆ ಇಷ್ಟ ಪಡ್ತೀನಿ ಪಾಪ. ಇಂಥ ಕಾಂಪಿಟೇಷನ್ ಇದು ಬೆಸ್ಟ್ ಸ್ಟ್ರಾಟಜಿ ಅಂತಾನೆ ಹೇಳ್ಬೋದು.
ಓಕೆ, ಭರತ್ ಏನ್ ಹೇಳ್ತೀನಿ ಅಂದ್ರೆ ಮೂರೇ ವಿಡಿಯೋ ಅಲ್ವಾ?
ಹೌದು.
ಶಾರ್ಟ್ಸ್ ಆರು ಹಾಕ್ಬೋದು, ಲಾಂಗ್ ಆರು ಹಾಕ್ಬೋದು ಅಲ್ವಾ, ಲೈವ್ ಆರು ಮಾಡ್ಬೋದು.
ಹೌದು.
ಮೂರು ವಿಡಿಯೋ ಮೇಲೆ ಮತ್ತೆ ಒಂದು ಇದು ಏನೋ ಪೋಸ್ಟರ್, ಇಷ್ಟ ಅಂದ್ರೆ ನಾಲ್ಕು ಟೋಟಲ್ ಆಗಿ.
ಹೌದು.
ಅದು ವಿಡಿಯೋ ಅಲ್ಲ, ಪೋಸ್ಟರ್ ಲೆಕ್ಕಕ್ಕೆ ಹಾಕ್ಬೋದು ದಿನಕ್ಕೆ.
ಹೌದು.
ಯೂಟ್ಯೂಬ್ ನೋಟಿಫಿಕೇಶನ್ ಕಳ್ಸುತ್ತೆ ಏನೋ ಅವ್ರ ಸಬ್ಸ್ಕ್ರೈಬರ್ಸ್ಗಳಿಗೆ ಅಲ್ವಾ?
ಹೌದು.
ಇಲ್ಲಾಂದ್ರೆ ಕಳ್ಸಲ್ಲ, ಅವ್ರ ಮೇಲೆ ಹಾಕೋದು ಕಳ್ಸಲ್ಲ.
ಹಾ, ಕಳ್ಸಲ್ಲ.
ಆರವ್ರ ಮೇಲೆ ಹಾಕೊಬೋದು, ಯೂಟ್ಯೂಬ್ ಏನು ಹೇಳಿಲ್ಲ, ನಿನ್ ಬೈಯಲ್ಲ, ಹಿಡ್ಕೊಂಡ್ ಹೊಡೆಯಲ್ಲ, ಅಲ್ಲಿ ಕಮ್ಯುನಿಟಿ ಸ್ಟ್ರೈಕ್ ಏನೋ ಕೊಡಲ್ಲ.
ಹೌದು. ಹೌದು.
ಯಾಕಂದ್ರೆ ಇದು ಮೇನ್ ಇಂಪಾರ್ಟೆಂಟ್. ಆದ್ರೆ ನೋಟಿಫಿಕೇಶನ್ ಕಳ್ಸಲ್ಲ. ಆದ್ರೆ ನೋಟಿಫಿಕೇಶನ್ ಕಳ್ಸಿಲ್ಲ ಅಂದ್ರೆ ವ್ಯೂಸ್ ಎಲ್ಲಿ ಬರುತ್ತೆ? ನಿಮ್ ವ್ಯೂವರ್ಸೇ ವಿಡಿಯೋ ನೋಡ್ಲಿಲ್ಲ ಅಂದ್ರೆ ಕಳಿಸ್ಲಿಲ್ಲ ನೋಟಿಫಿಕೇಶನ್, ಸಜೆಷನ್ ಮಾಡಲ್ಲ ಅಂದ್ಮೇಲೆ ಯೂಟ್ಯೂಬ್ ಆ ಮೂರ್ ಮೇಲೆ ವಿಡಿಯೋ ಹಾಕಿ ಏನ್ ಸುಖ? ನೀವು ತುಂಬಾ ಜನ ಹೇಳ್ತಾರೆ ಐದು ಶಾರ್ಟ್ಸ್ ಹಾಕ್ಬೋದು ಅಂತ. ಕೆಲವ್ರದ್ದು ಯೂಟ್ಯೂಬ್ ಚಾನಲ್ ನೋಡಿದೆ, ಐದು ಶಾರ್ಟ್ ಹಾಕಿ ಪರವಾಗಿಲ್ಲ ಏನಿಲ್ಲ ನಡೆಯುತ್ತೆ ದಿನಕ್ಕೆ ಅಂತ ಸಜೆಷನ್ ಮಾಡ್ತಾ ಇದ್ರು.
ಹಾ.
ಇದು ಏನು ಇದರ ಅರ್ಥ?
ಹ್ಮ್
ಹಾಕ್ಬೋದು ಐದು ಶಾರ್ಟ್ಸ್?
ಹಾಕ್ಬೋದು ಪಾಪ, ಜಸ್ಟ್ ಎಂಗೇಜ್ಮೆಂಟ್ ಗ್ರೋತ್ಗೋಸ್ಕರ. ಅಕಸ್ಮಾತ್ ಏನಾದ್ರು ಈ ಶಾರ್ಟ್ಸ್ ಇರ್ತೀನಿ, ಶಾರ್ಟ್ಸ್ ಎಷ್ಟು ಬೇಕಾದ್ರೂ ಹಾಕೊಬೋದು. ಲಾಂಗ್ ವಿಡಿಯೋ ದಯವಿಟ್ಟು ಮೂರ್ ಮೇಲೆ ಹಾಕ್ಬೇಡಿ.
ಹಾ
ಮೂರ್ ಮೇಲೆ ಹಾಕ್ದ್ರೆ ಎಂಗೇಜ್ಮೆಂಟ್ ಕಡಿಮೆ ಆಗುತ್ತೆ. Because subscriber notification ಹೋಗಿಲ್ಲ ಅಂತಂದ್ರೆ ವ್ಯೂಸ್ ಕಡಿಮೆ ಆಗುತ್ತೆ. ಆದ್ರೆ ಶಾರ್ಟ್ಸ್ ಹಂಗಲ್ಲ, ಅವು ನೋಟಿಫಿಕೇಶನ್ ಹೋದ್ರು ಹೋಗಿಲ್ಲ ಅಂತಂದ್ರು ಸಖತ್ ವ್ಯೂಸ್ ಬರುತ್ತೆ. ಯಾಕಂದ್ರೆ ಶಾರ್ಟ್ ಫೀಡ್ ಸ್ಕ್ರಾಲ್ ಮಾಡ್ತಾ ಇರ್ತಾರೆ, ಸಿಗುತ್ತೆ ಶಾರ್ಟ್, ಆರಾಮಾಗಿ ನೋಡ್ತಾರೆ, ವ್ಯೂಸ್ ಬರುತ್ತೆ.
ಹಾ
ಶಾರ್ಟ್ಸ್ ಅಪ್ಲೋಡ್ ಮಾಡ್ಬೋದು ನೀವು, ಲಾಂಗ್ ವಿಡಿಯೋ ದಯವಿಟ್ಟು ಅಪ್ಲೋಡ್ ಮಾಡ್ಬೇಡಿ.
ಆದ್ರೆ ಬಟ್ ಭರತ್ ನೋಟಿಫಿಕೇಶನ್ ಕಳ್ಸಲ್ಲ ಅಂತೀರಾ? ಇನ್ನ ಇವಾಗ ನನ್ನ ಹತ್ರ ಒಂದು ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಇರಪ್ಪ ಶಾರ್ಟ್ಸ್ ಚಾನಲ್ ನಂದು.
ಓಕೆ.
ನಾನು ಅಪ್ಲೋಡ್ ಮಾಡ್ತೀನಿ ಐದು ಐದು ಆರು ದಿನಕ್ಕೆ, ಬಟ್ ಆ ನೋಟಿಫಿಕೇಶನ್ ಹೋಗಲ್ವಲ್ಲ, ಅಲ್ಲಿ ಎಲ್ಲಿಂದ ಬರುತ್ತೆ?
ಹ್ಮ್
ಬರೀ ಶಾರ್ಟ್ಸ್ ಸಜೆಷನ್ ಹೋದ್ರೆ ಮಾತ್ರ ವ್ಯೂಸ್, ಇಲ್ಲಾಂದ್ರೆ ಇಲ್ಲ.
ಹೌದು. ಇಲ್ಲ ಅಂದ್ರೆ ಇಲ್ಲ.
ಓಕೆ, ಅಂದ್ರೆ ನಮ್ಗೆ ಈಗ ವ್ಯೂಸ್ ಅಲ್ಲಿ ಬಂದ್ರೆ ಸಜೆಷನ್ ಕರ್ಕೊಂಡು ಹೋಗುತ್ತೆ, ನಮ್ಮ ಸಬ್ಸ್ಕ್ರೈಬರ್ಸ್ ತೋರಿಸಿದ್ರೆ ಆಟೋಮೆಟಿಕ್ ಆಗಿ ಸಜೆಷನ್ ಹೋಗ್ಬಿಡುತ್ತೆ ಅಲ್ವಾ, ಶಾರ್ಟ್ ಫೀಡ್ಗೆ ಹೋಗ್ಬಿಡುತ್ತೆ.
ಹೌದು. ಹೌದು. ಹ್ಮ್
ಓಕೆ, ಅರ್ಥ ಮಾಡ್ಕೊಳ್ಳಿ. ನನಗೆ ಕೇಳಿದ್ರೆ ಬೆಸ್ಟ್ ಮೂರ್ ಶಾರ್ಟ್ಸ್ ಬೆಸ್ಟ್. ಅದು ಬರುತ್ತೆ. ಟೈಮಿಂಗ್ಸ್ ಏನು ತುಂಬಾ ಜನ ಕೇಳ್ತಾರೆ, ಟೈಮಿಂಗ್ಸ್ ಏನು ಅಪ್ಲೋಡ್ ಮಾಡಬೇಕು, ಲಾಂಗ್ ವಿಡಿಯೋ ಆಗಿರ್ಬೋದು, ಶಾರ್ಟ್ಸ್ ಇರ್ಬೋದು, ಆ ಒಂದು ಬೆಸ್ಟ್ ಟೈಮಿಂಗ್ಸ್ ಏನು ಯೂಟ್ಯೂಬ್ ನಲ್ಲಿ?
ಹ್ಮ್ ಅದ್ ಹೇಳ್ದಲ್ಲ ಪಾಪ ಮುಂಚೆ, ಬೆಳಗ್ಗೆ ಹಾಕ್ಬೇಕು ವ್ಲಾಗರ್ಸ್ ಎಸ್ಪೆಷಲಿ.
ಅದು ಬೆಳಗ್ಗೆ ಟೈಮಿಂಗ್ಸ್.
ಬೆಳಗ್ಗೆ ಬಂದ್ಬಿಟ್ಟು ಒಂದು ಏಳು ಗಂಟೆಯಿಂದ ಒಂಬತ್ತು ಗಂಟೆ.
ಓಕೆ
because ಇಂತ ಇಂತ ಈ ಟೈಮಿಂಗ್ಸ್ ಅಲ್ಲಿ ತುಂಬಾ ಜನ ಸ್ಕೂಲ್ಗೆ ಹೋಗ್ತಾರೆ, ಆಫೀಸ್ಗೆ ಹೋಗ್ತಾರೆ, ನೋಡ್ತಾ ಇರ್ತಾರೆ.
ಓಕೆ
ಮತ್ತೆ ಶಾರ್ಟ್ಸ್ಗೂ ಕೂಡ ಬೆಸ್ಟ್ ಟೈಮಿಂಗ್ಸ್ ಅಪ್ಲೈ ಆಗುತ್ತೆ. ಆದ್ರೆ ಜಾಸ್ತಿ ನನಗೆ ರೆಕಮೆಂಡ್ ಮಾಡೋದು ವಿಡಿಯೋಸ್ಗೆ.
ಓಕೆ
ಮಧ್ಯಾಹ್ನದೊತ್ತು ನೀವೇನ್ ಮಾಡಿ, ಒಂದು ಶಾರ್ಟ್ಸ್ ಅಪ್ಲೋಡ್ ಮಾಡಿ. Because ಟೈಮಿಂಗ್ಸ್ ಬಂದ್ಬಿಟ್ಟು ಪಾಪ ಒಂದ್ ಹನ್ನೆರಡು ಗಂಟೆಯಿಂದ ಹಿಡಿದು ಆ ಟೂ ಓ ಕ್ಲಾಕ್ ವರ್ಗು.
ಅದು ಟೈಮಿಂಗ್ಸ್ ಏನು? ಓಕೆ, ಆ ಮಧ್ಯದಲ್ಲಿ ನೀವು ಯಾವಾಗ ಬೇಕಾದ್ರೂ ಆ ಟೈಮಿಂಗ್ಸ್ ಅಡ್ಜಸ್ಟ್ ಮಾಡಿ ಅಪ್ಲೋಡ್ ಮಾಡ್ಬೋದು.
ಸೊ
ಓಕೆ ಓಕೆ
ಹೌದು ಪಾಪ, because lunch break ಆಗಿರುತ್ತೆ, ಮೊಬೈಲ್ ಎತ್ಕೊಂತಾರೆ, ಎಂಟರ್ಟೈನ್ಮೆಂಟ್ಗೋಸ್ಕರ ಶಾರ್ಟ್ಸ್ ನೋಡ್ತಾರೆ.
ಹ್ಮ್ ಹ್ಮ್ ಓಕೆ
ಸೊ ಈ ಬೆಸ್ಟ್ ಟೈಮಿಂಗ್ಸ್. ಸಾಯಂಕಾಲ ಹೊತ್ತು ಸಾಯಂಕಾಲ ಹೊತ್ತು ಜಾಸ್ತಿ ಎಂಟರ್ಟೈನ್ಮೆಂಟ್ ವಿಡಿಯೋಸ್ ಹೋಗುತ್ತೆ.
ಹ್ಮ್
ಎಂಟರ್ಟೈನ್ಮೆಂಟ್ ಚಾನೆಲ್ ಇದ್ರೆ ಬೆಸ್ಟ್ ಆಪ್ಷನ್ ಇದು.
ಹಾಂ, ಅದು ಅದು ಎಷ್ಟು ಗಂಟೆಗೆ ಸಾಯಂಕಾಲ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಲಾಸ್ಟು?
ಸಾಯಂಕಾಲ ಬಂದ್ಬಿಟ್ಟು ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ನೀನು ಅಪ್ಲೋಡ್ ಮಾಡ್ಬೋದು. ಬೆಸ್ಟ್ ಟೈಮಿಂಗ್ಸ್ ಇವೆಲ್ಲ.
ಹಾಂ,
ಈ ಟೈಮಿಂಗ್ಸ್ ಫಾಲೋ ಮಾಡ್ರೆ ಪಾಪ ನಿಜವಾಗ್ಲೂ ನಿಮ್ಮ ವಿಡಿಯೋ ಜಾಸ್ತಿ ಓಡುತ್ತೆ. ಆಮೇಲೆ ಇಂಪ್ರೆಷನ್ ಕೂಡ ಜಾಸ್ತಿ ಆಗುತ್ತೆ, ಸಿ ಟಿ ಆರ್ ಜಾಸ್ತಿ ಆಗುತ್ತೆ. ಸೊ ಇದರಿಂದ ನಿಮ್ ಚಾನಲ್ ಕೂಡ ನಿಧಾನಕ್ಕೆ ನಿಧಾನಕ್ಕೆ ಗ್ರೋತ್ ಆಗುತ್ತೆ.
ಅಂದ್ರೆ ನಾನೀಗ ಒಂದು ಒಂದು ಬ್ಲಾಗ್ ಮಾಡ್ತಾ ಇದ್ದೀನಿ, ಬ್ಲಾಗ್ ಚಾನಲ್ ನಂದು.
ಹ್ಮ್
ನಾನೀಗ ಬೆಳಗ್ಗೆ ಒಂದು ಅಪ್ಲೋಡ್ ಮಾಡ್ತೀನಿ, ತಿರ್ಗಿ ಮಧ್ಯಾಹ್ನ ಒಂದು ಶಾರ್ಟ್ಸ್ ಅಪ್ಲೋಡ್ ಮಾಡ್ತೀನಿ, ಮಧ್ಯಾಹ್ನ ಸಾಯಂಕಾಲ ಒಂದು ನಾಲ್ಕರಿಂದ ಐದು ಗಂಟೆ ಅಷ್ಟರಲ್ಲಿ ಒಂದು ಶಾರ್ಟ್ ಲಾಂಗ್ ವಿಡಿಯೋ ಅಂತ ಅಪ್ಲೋಡ್ ಮಾಡ್ತೀನಿ.
ಹ್ಮ್
ಮಾಡ್ಬೋದಾ ಈ ರೀತಿ ಮಾಡೋ ಚಾನಲ್ ಗ್ರೋತ್ ಆಗುತ್ತಾ?
ಹೇಳ್ತೀನಿ ವ್ಲಾಗರ್ಸ್ಗೆ, ವ್ಲಾಗರ್ಸ್ ದಯವಿಟ್ಟು ಎರಡು ವಿಡಿಯೋ ಅಪ್ಲೋಡ್ ಮಾಡ್ಬಿಡಿ ದಿನಕ್ಕೆ.
ಹಾಂ
ನೀವೇನ್ ಮಾಡಿ, ಫಸ್ಟ್ ನೀವು ಬೆಳಿಗ್ಗೆ ಹೇಳ್ದಲ್ಲ seven to nine vlogging videos ಮಾಡಿ, ಅಪ್ಲೋಡ್ ಮಾಡಿ ಒಂದ್ ವಿಡಿಯೋ.
ಹ್ಞೂ ಹ್ಞೂ
ಆಮೇಲೆ ಮಧ್ಯಾಹ್ನ ನೀವು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡ್ಬೇಕು.
ಹ್ಞೂ
ನೆಕ್ಸ್ಟ್ ಕಮ್ಯುನಿಟಿ ಪೋಸ್ಟ್ ಅಪ್ಲೋಡ್ ಮಾಡ್ಬೇಕು ನಿಮ್ಮ ವ್ಯೂವರ್ಸ್ಗೆ ತಲುಪ್ಸೋದಕ್ಕೆ.
ಹಾಂ
ನಾನು ಈ ತರ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ ಹೆಂಗಿದೆ ಅಂತ ಕಮೆಂಟ್ ಹಾಕಿ.
ಓಕೆ ಹಾಂ
ಇಲ್ಲಾಂದ್ರೆ ಪಾಪ ದಿನಕ್ಕೆ ಎರಡು ವ್ಲಾಗ್ ಅಂತ ಅಂದ್ರೆ ಜನರು ಇಷ್ಟ ಪಡೋದಿಲ್ಲ.
ಓಕೆ ಬೋರಿಂಗ್ ಆಗ್ಬಿಡುತ್ತೆ.
ಆದ್ರೆ ಡೈಲಿ ವ್ಲಾಗ್ ಬರ್ತಾ ಇದ್ರೆ, ಕಮ್ಯುನಿಟಿ ಪೋಸ್ಟ್ ಬರ್ತಾ ಇದ್ರೆ, ಆಮೇಲೆ ಅದರಿಂದ ಏನೇ ವ್ಲಾಗ್ ಅಲ್ಲಿ ಏನಾದ್ರು ಇಂಪಾರ್ಟೆಂಟ್ ಪಾರ್ಟ್ ಇರುತ್ತೆ, ಫನ್ನಿ ಪಾರ್ಟ್ ಇರುತ್ತೆ, ಕಟ್ ಮಾಡ್ಕೊಂಡು ಶಾರ್ಟ್ಸ್ ಹಾಕು, ಸಖತ್ ವೈರಲ್ ಆಗುತ್ತೆ.
ಹಾಂ ಹಾಂ ಓಕೆ ಓಕೆ ಓಕೆ
ಇದು ಬೆಸ್ಟ್ ಬ್ಲೂ ಪ್ರಿಂಟ್ ಅಂತ ಹೇಳ್ಬೋದು ವ್ಲಾಗರ್ಸ್ಗೆ.
ಓಕೆ ನೋಡಿದ್ರಲ್ಲ ಫ್ರೆಂಡ್ಸ್, ಅರ್ಥ ಆಯ್ತಲ್ವಾ? ಎಲ್ಲ ಕಂಪ್ಲೀಟಾಗಿ ಡೀಟೇಲ್ ಆಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅನ್ಕೋತೀನಿ. ಟೈಮಿಂಗ್ಸ್ ಕೂಡ ಹೇಳಿದ್ದೇನೆ. ಆ ಟೈಮಿಂಗ್ಸಲ್ಲಿ ಆದಷ್ಟು ನೀವು ವಿಡಿಯೋಸ್ನ ಅಪ್ಲೋಡ್ ಮಾಡಿ. ಓಕೆ, ಯೂಟ್ಯೂಬ್ ಏನು ಮಾಡುತ್ತೆ ಆವಾಗ ಸಜೆಷನ್ ಮಾಡುತ್ತೆ. ಬರುತ್ತೆ. ಇನ್ನೊಂದು ಏನಂದರೆ, ಕೆಲವರು ಗ್ಯಾಪ್ ಕೊಟ್ಬಿಡ್ತಾರೆ, ಏನೋ ಒಂದು ಆಗಿರುತ್ತೆ, ಇಂಜುರಿ ಆಗಿರ್ಬೋದು, ಇಲ್ಲ ಏನೋ ಒಂದು ಮನೆ ಸಮಸ್ಯೆ ಆಗಿರ್ಬೋದು.
ಹ್ಮ್ ಹ್ಮ್
ಫಿಫ್ಟೀನ್ ಡೇಸು, ಒಂದು ತಿಂಗಳು, ಎರಡು ತಿಂಗಳು ಈ ಥರ ಗ್ಯಾಪ್ ಕೊಟ್ಬಿಟ್ಟು ಆಮೇಲೆ ಎದ್ದ ವಿಡಿಯೋ ಮಾಡಿದಾಗ ಯೂಟ್ಯೂಬ್ ಅವ್ರದ್ದು ವಿಡಿಯೋಸ್ಗೆ ಜಾಸ್ತಿ ವ್ಯೂಸ್ ಬರ್ತಿಲ್ಲ ಅಂತ ಕಂಪ್ಲೇಂಟ್ ಇದೆ. ಯಾಕೆ ಈ ಥರ?
ಯಾಕಂದ್ರೆ ಪಾಪ ಈಗ ಅಕಸ್ಮಾತ್ ಏನಾದ್ರು ಒಂದ್ ಮೂವಿ ಇರುತ್ತೆ, ಒಂದ್ ಮೂವಿ ನೋಡ್ತೀಯಾ, ನೆಕ್ಸ್ಟ್ ಪಾರ್ಟ್ ಟು ರಿಲೀಸ್ ಯಾವಾಗ ಆಗುತ್ತಂತ ಕಾಯ್ತಾ ಇರ್ತೀಯ.
ಹ್ಮ್ ಹ್ಮ್
ಸೊ ಅದು ಪಾರ್ಟ್ ಟು ಎರಡು ವರ್ಷ, ಮೂರ್ ವರ್ಷ, ಐದು ವರ್ಷ, ಆರು ವರ್ಷ ಆದ್ರೂ ಬಂದಿಲ್ಲ ಅಂತ ಅಂದ್ರೆ ಬೇರೆ ಮೂವಿಗೆ ಹೋಗ್ತೀಯ.
ಓಕೆ
ಹಂಗೆ ವ್ಯೂವರ್ಸ್ ಅಷ್ಟೇ. ಈಗ ನಿನ್ನ ಒಂದು ವಿಡಿಯೋ ನೋಡಿದ್ರೆ ಇಂಟ್ರೆಸ್ಟ್ ಪಡ್ತಾರೆ, ನೆಕ್ಸ್ಟ್ ವಿಡಿಯೋ ಯಾವಾಗ ಬರುತ್ತೆ ನೋಡಿ, ಸಮಯ ವಿಡಿಯೋದು ಸೌಜನ್ಯ ನೆಕ್ಸ್ಟ್ ವಿಡಿಯೋ ಯಾವಾಗ ಬರುತ್ತೆ, ಬಂದಿಲ್ಲ ಅಂತಂದ್ರೆ ಅಯ್ಯೋ ಬೇರೆ ಚಾನಲ್ ಹೋಗೋರು ಬೇರೆ ವಿಡಿಯೋ ಹಾಕೋ, ಆ ನೋಡು ಹೆಂಗೆ ಚೆನ್ನಾಗಿದೆ ಇದು ಅಂತ. ಸೊ ಬೇರೆ ವ್ಯೂವರ್ಸ್, ನಿಮ್ಮ ವ್ಯೂವರ್ಸ್ ಬೇರೆ ಚಾನಲ್ಗೆ ಸ್ವಿಚ್ ಆಗ್ತಾರೆ.
ಹ್ಮ್
ಇದ್ರಗೋಸ್ಕರ ಇಂಪ್ರೆಷನ್ ರೇಟ್ ಡೌನ್ ಆಗುತ್ತೆ, ಸಿ ಟಿ ಆರ್ ಡೌನ್ ಆಗುತ್ತೆ, ನಿಮ್ಮ ವ್ಯೂಸ್ ಕೂಡ ಡೌನ್ ಆಗುತ್ತೆ, ಎಷ್ಟೇ ಸಬ್ಸ್ಕ್ರೈಬರ್ ಇದ್ರು.
ಹ್ಮ್
ಸೊ ಬೆಸ್ಟ್ ಏನಂತ ಅಂದ್ರೆ ದಯವಿಟ್ಟು ಗ್ಯಾಪ್ ಬಿಡಕ್ ಹೋಗ್ಬೇಡಿ.
ಹಾಂ ಹ್ಮ್
ಬಿಟ್ರೆ ಒಂದ್ ವಾರ ಎರಡ್ ವಾರ ಬಿಡಿ, ಅದ್ರ ಮೇಲ್ ಬಿಟ್ರಿ ಅಂತ ಅಂದ್ರೆ ಇಂಪ್ರೆಷನ್ ತುಂಬಾ ಡೌನ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಪಾಪ.
ನೋಡಿದ್ರಲ್ಲ ಫ್ರೆಂಡ್ಸ್, ಅರ್ಥ ಆಯ್ತಲ್ವಾ? ತುಂಬಾ ಸತಿ ಗ್ಯಾಪ್ ಕೊಡಂಗಿಲ್ಲ. ಯೂಟ್ಯೂಬ್ ಬಂದ್ಮೇಲೆ ನೀವು ಅಟ್ಲೀಸ್ಟ್ ವಾರಕ್ಕೆ ಒಂದು ವಿಡಿಯೋ ಆದ್ರು ಹಾಕ್ಲೇಬೇಕು. ನಿಮ್ಮ ಒಂದು ಯೂಟ್ಯೂಬ್ ಸಜೆಷನ್ ಮಾಡ್ತಾ ಇರುತ್ತೆ. ಇಲ್ಲ ಜನರು ಕೂಡ ಮರ್ತೋಗ್ಬಿಡ್ತಾರೆ ನಿಮ್ಮನ್ನ. ಬೇರೆ ಒಂದು ಚಾನಲ್ ಸಜೆಷನ್ ಕೊಡುತ್ತೆ, ಅಲ್ಲಿ ಹೋಗಿ ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ, ನಿಮ್ಮನ್ನ ಮರ್ತೋಗ್ಬಿಡ್ತಾರೆ. ಅಲ್ಲಿಗೆ ನಿಮ್ಮ ವ್ಯೂವರ್ಸ್ನ ನೀವೇ ಕಳ್ಕೊಂತೀರಾ. ಒಂದು ತಿಂಗಳು ಎರಡು ತಿಂಗಳು ಗ್ಯಾಪ್ ಕೊಡೋದ್ರಿಂದ ತುಂಬಾ ಬೆನಿಫಿಟ್ ಇಲ್ಲ ಯಾರು ಗೊತ್ತಾ? ಬೇರೆ ಚಾನಲ್ಗೆ, ನಿಮ್ಗಲ್ಲ. ಓಕೆ, ನೀವು ಆದಷ್ಟು ಅಟ್ಲೀಸ್ಟ್ ಒಂದು ಎರಡು ಪೋಸ್ಟ್ ಆದ್ರೂ ಹಾಕ್ಬೇಕು, ಹಿಂಗಾಗಿದೆ ಹಿಂಗಾಗಿಲ್ಲ ಅಂತ. ನೀವು ದೊಡ್ಡ ಯೂಟ್ಯೂಬರ್ ಆದ್ರೆ ಒಂಚೂರು ಗ್ಯಾಪ್ ಕೊಟ್ರೆ ನಿಮ್ಮ ಬಗ್ಗೆ ಒಂದು ಕಾಲೇಜ್ ಇರುತ್ತೆ, ನಿಮ್ಗೆ ಇಡೀ ಕರ್ನಾಟಕ ಡಾಕ್ಟರ್ ಐದು ತಿಂಗಳಿಂದ ವಿಡಿಯೋ ಹಾಕಿಲ್ಲ ಬರೋದು.
ಹೌದು.
ತುಂಬಾ ಜನ ಆಗ್ಲೇ ಮಾತಾಡ್ತಾ ಇದಾರೆ, ಏನೋ ಡಾಕ್ಟರ್ ಗೋ ಪ್ರವಾಸದಲ್ಲಿದ್ದಾನಂತೆ, ನೆಕ್ಸ್ಟ್ ಏನೋ ಬಿಗ್ ಬಾಸ್ ಬರ್ತಾನಂತೆ. ಆದ್ರೆ ಇನ್ನೂ ಕೂಡ ಅವ್ರದ್ದು ಬಗ್ಗೆ ಮಾತಾಡ್ತಾನೆ ಇದ್ದಾರೆ ಜನ.
ಹೌದು.
ಆದ್ರೆ ಬಿಗ್ ಕರ್ನಾಟಕದ ದೊಡ್ಡ ಯೂಟ್ಯೂಬರ್ ಅವರು, ನಂಬರ್ ಒನ್ ಯೂಟ್ಯೂಬರ್. ಹಂಗೆ ಅರ್ಥ ಆಯ್ತಾ? ನೀವು ದೊಡ್ಡ ಯೂಟ್ಯೂಬರ್ ಆದ್ಮೇಲೆ ಒಂದು ನಿಮ್ಮ ಮೇಲೆ ಆಲ್ರೆಡಿ ಒಂದು ಫ್ಯಾನ್ಸ್ ಸೃಷ್ಟಿ ಆಗ್ಬಿಟ್ಟಿರುತ್ತೆ, ನೀವೇನು ವರಿ ಮಾಡೋಷ್ಟಿಲ್ಲ. ಆದ್ರೆ ಬಿಗಿನಿಯರ್ ಆದ್ರೆ ಅಲ್ವಾ, ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಒಂದು ಮೂರು ವರ್ಷ ಕಂಟಿನ್ಯೂ ವಾರಕ್ಕೆ ಒಂದೆರಡು ವಿಡಿಯೋ ಅಂತೂ ಹಾಕ್ಲೇಬೇಕು.
ಹೌದು.
ಆವಾಗಲೇ ನೀವು ಯೂಟ್ಯೂಬರ್ ಆಗಾಗ ಆಗೋದು, ಇಲ್ಲ ಅಂದ್ರೆ ಕಷ್ಟ ಇದೆ. ಓಕೆ, ಈಗಿನ ಒಂದು ಕಾಂಪಿಟೇಷನ್ ಅಲ್ಲಿ ಅಂತ ಹೇಳ್ತಾ ಈ ವಿಡಿಯೋ ನನಗೆ ಏನ್ ಮಾಡೋಣ ಭರತ್?
ಓಕೆ ಪಾಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಅಕಸ್ಮಾತ್ ಅರ್ಥ ಆಗ್ಲಿಲ್ಲ ಅಂತಂದ್ರೆ ಮತ್ತೇನೊಂದ್ಸತಿ ಹಾಕೊಂಡು ಪೂರ್ತಿ ವಿಡಿಯೋ ನೋಡಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಗಿದ್ರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಲೈಕ್ ಮಾಡಿ, ಶೇರ್, ಕಮೆಂಟ್ ಮಾಡ್ರೆ, ಇಷ್ಟ ಫ್ರೆಂಡ್ಸ್ ಇಷ್ಟ ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು kannada ಬಿಲ್ಸ್ ಮತ್ತು kannada ಸೇಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.